ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಒಂದು ವಿಶೇಷಕ್ಕೋಸ್ಕರ ಈ ಚಿಕನ್ ಸಾರು ಮತ್ತು ಉದ್ದಿನ ದೋಸೆ ಮಾಡ್ತಾ ಇದ್ದೇವೆ ನೋಡಿ. ಚಿಕನ್ ಸಾರಿಗೋಸ್ಕರ ಒಂದು 6 ಈರುಳ್ಳಿ, ಒಂದು 2 3ರಿಂದ 4 ಟೊಮೆಟೊ ತಗೊಂಡು ಹಚ್ಚಿಟ್ಕೊಳ್ತಾ ಇದ್ದೇನೆ. 1.5 kg ಆಗೋಷ್ಟು ಚಿಕನ್ ತಗೊಂಡಿದ್ದೇನೆ ನಾನು. ಇವತ್ತು ಉದ್ದಿನ ದೋಸೆ ಎಲ್ಲ ಮಾಡೋದ್ರಿಂದ ರೈಸಿಗೆ ಎಲ್ಲ ಗ್ರೇವಿ ಜಾಸ್ತಿ ಬೇಕಾಗೋದ್ರಿಂದ ನೋಡಿ 1.5 kg chicken ಆಗೋಷ್ಟಿದೆ. ಪಾತ್ರೆ ಒಲೆ ಮೇಲಿಟ್ಟು ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ ಮತ್ತು ಟೊಮೆಟೊ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಯಾಕೆ ಮಾಡ್ತಿದ್ದೇನೆ ಅಂತ ಮತ್ತೆ ಹೇಳ್ತೇನೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಯಾವಾಗಲೂ ಮನೆಯಲ್ಲೇ ಮಾಡೋದು, ಆದರೆ ಇವಾಗ ಖಾಲಿ ಆಗಿದೆ. ಹಾಗಿದ್ರೆ ಪ್ಯಾಕೆಟಿಂದ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಚಿಕನನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇರುವಾಗಲೇ ಅದಕ್ಕೆ ಅರಿಶಿನ ಪುಡಿ, ಉಪ್ಪು ಎಲ್ಲವನ್ನು ನಾವು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಅದರಲ್ಲೇ ನೀರು ಬಿಟ್ಕೊಳ್ತದೆ, ಈ ಚಿಕನಲ್ಲಿ ನೀರು ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನಾವು ನೀರು ಹಾಕುವ ಅಗತ್ಯ ಇಲ್ಲ. ನೋಡಿ, ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಚಿಕನ್ನ ಬೇಯಲಿಕ್ಕೆ ಬಿಡೋಣ. ಅದಕ್ಕೋಸ್ಕರ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಒಂದು 10-15 ಆಗುವಷ್ಟು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಒಂದು ಸೈಡಲ್ಲಿ ಚಿಕನ್ ಬೇಯ್ತಾ ಇದೆ. ಬ್ಯಾಡಗಿ ಮೆಣಸು ಫ್ರೈ ಮಾಡಿ ಬದಿಗಿಟ್ಬಿಟ್ಟು ಆಮೇಲೆ 4 ಚಮಚ ಆಗುವಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೇನೆ. ಕಾಳುಮೆಣಸನ್ನು ಚೆನ್ನಾಗಿ ಪಟ ಪಟ ಹುರಿದುಬಿಟ್ಟು ಒಂದು 4 ಚಮಚ ಕೊತ್ತಂಬರಿ ಕಾಳನ್ನು ಹಾಕಿಬಿಟ್ಟು ಹುರಿಬೇಕು. ಒಂದು 10ರಿಂದ 15 ಮೆಂತ್ಯ ಕಾಳನ್ನು ಹಾಕಬೇಕು. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕಬೇಕು. ಒಂದು 8ರಿಂದ 10 ಬೆಳ್ಳುಳ್ಳಿ ಹಾಕಿಬಿಟ್ಟು ನಾನಿವತ್ತು ಗ್ರೈಂಡರಲ್ಲಿ ರುಬ್ತಾ ಇದ್ದೇನೆ. ಗ್ರೈಂಡರಲ್ಲಿ ರುಬ್ಬಿದರೆ ಸಾರು ಚೆನ್ನಾಗಿ ಬರ್ತದೆ. ನೋಡಿ, ಚಿಕನ್ ಬೆಂದಿದೆ. ರುಬ್ಕೊಂಡಂಥ ಮಸಾಲೆನ ಹಾಕಿಬಿಟ್ಟು ಚಿಕನ್ ಸಾರು ಮಾಡಿ ಇಳಿಸಿಬಿಡುವ. ಇದು ಸಿಂಪಲ್ ಸಾರಾದರೂ ಭಾರಿ ಚೆನ್ನಾಗಿ ಬರ್ತದೆ, ಟೇಸ್ಟ್ ಆಗಿರ್ತದೆ. ಯಾವುದೇ ರೀತಿಯ ಪುಡಿ ಪದಾರ್ಥಗಳನ್ನು ಹೊರಗಿಂದ ಹಾಕಿರೋದಿಲ್ಲ, ಮನೆಯಲ್ಲೇ. ಆದ್ದರಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದು ದೋಸೆ ರೈಸಿಗೆಲ್ಲ ಚೆನ್ನಾಗಾಗ್ತದೆ. ಹಾಗೆ ಹೊತ್ತಲು ಪೂಜೆ, ಇವತ್ತು ಹೊತ್ತಲಜ್ಜಿ ಮಾಡೋದು ಅಂತೇಳಿ ಹಳ್ಳಿ ಸೈಡಲ್ಲಿ ಹೇಳ್ತೇವೆ ನಾವು. ಹೊತ್ತಲು ಪೂಜೆ ಹೇಗೆ ಮಾಡ್ತೇವೆ ಅಂತ ನಮ್ಮ ಮನೇಲಿ ನೋಡಿ. ನಮ್ಮದು ಪುಟ್ಟ ಮನೆ ಆಗಿದ್ದರಿಂದ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೇನೆ. ಮುಂದಿನ ದಿನಗಳಲ್ಲಿ ಮನೆ ಕಟ್ಟಿದ ನಂತರ ಒಳ್ಳೆ ರೀತಿಯಲ್ಲಿ ಮಾಡುವ. ನಾನು ಹೊತ್ತಲು ಪೂಜೆ ಹೇಗೆ ಮಾಡ್ತಿದ್ದೇನೆ ಅಂತ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ ನೋಡಿ. ನಮ್ಮದು ಒಂದೇ ಹೊತ್ತಲಿದೆ ಸದ್ಯಕ್ಕೆ. ಅದಕ್ಕೆ ಒಂದು ಪುಟ್ಟದಾಗಿ ಪೂಜೆ ಮಾಡ್ಕೊಳ್ಳೋದು. ನಾವು ಹೊತ್ತಲನ್ನು ತೊಳೆದ್ಬಿಟ್ಟು ಬರೆದು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಗಂಧನ ತೇದಿ ಇಟ್ಕೊಳ್ಬೇಕು ಸ್ನಾನ ಮಾಡಿಕೊಂಡು. ಅದಕ್ಕೆ ಈ ರೀತಿ ಸೋಣ ಹೂವು ಅಂತೇಳಿ ನಾವು ಸೋಣ ಮತ್ತು ಹುದಳು ಕುಡಿ ಅಂತ ಸಿಗ್ತದೆ, ಅದನ್ನು ಹಾಕಿಬಿಟ್ಟು ಪೂಜೆ ಮಾಡ್ತೇವೆ. ಅದಕ್ಕೆ ಮಧ್ಯದಲ್ಲಿ ನಾವು ಕುಚ್ಚಲಕ್ಕಿಯನ್ನು ಹಾಕಿಬಿಟ್ಟು ಹೊತ್ತಲಿಗೆ ಅದರ ಮೇಲೆ ನಾವು ಅಕ್ಕಿಯಿಂದ ತಯಾರಿಸಿದಂಥ ಹಣತೆಯನ್ನು ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹಣತೆ ಹಚ್ಚಬೇಕು. ಅಕ್ಕಿ ರುಬ್ಕೊಳ್ಳುವಾಗ, ಬೆಳಗ್ಗೆ ದೋಸೆಗೆ ರುಬ್ಬುವಾಗ ಸ್ವಲ್ಪ ಬರೀ ಅಕ್ಕಿಯನ್ನು ತೆಗೆದುಬಿಟ್ಟು ಈ ಹಣತೆ ಮತ್ತು ಉಂಡ್ಲಕಾಯಿ ಅಂತ ಮಾಡ್ತೇವೆ ನಾವು. ಉಂಡ್ಲಕಾಯನ್ನು ದೋಸೆ ಮೇಲೆ ಇಟ್ಬಿಟ್ಟು ಹೊತ್ತಲಿಗೆ ಪೂಜೆ ಮಾಡಿ ಶಾಸ್ತ್ರ ಮಾಡುವಂಥದ್ದು. ಇದು ಹಿಂದಿನಿಂದ ಮಾಡ್ಕೊಂಡು ಬಂದಿರುವಂಥ ಶಾಸ್ತ್ರ, ಆದ್ದರಿಂದ ಎಲ್ಲರೂ ನಮ್ಮ ಕಡೆ ಮಾಡ್ತಾರೆ.
ನೋಡಿ, ಇದನ್ನು ಇವಾಗ ದೀಪ ಹಚ್ಚಿಬಿಟ್ಟು ಕಾಯಿ ಒಡೆದು ಇಟ್ಬಿಟ್ಟು ಆಮೇಲೆ ಹೊತ್ತಲಿಗೆ ಪೂಜೆ ಮಾಡುವಂಥದ್ದು. ಇದು ಹಿಂದಿನ ಕಾಲದ ಸಂಪ್ರದಾಯ, ಇದು ನಮ್ಮ ಒಂದು ನಂಬಿಕೆ. ಎಲ್ಲರ ಮನೆಯಲ್ಲಿ ಮಾಡುವಂಥದ್ದು. ಸೋಣ ತಿಂಗಳು ಬಂದು ಸ್ವಲ್ಪ ಒಂದು 10-15 ದಿನ ಆದ ನಂತರ ಮಾಡುವಂಥ ಪೂಜೆಗಳು ಚೆನ್ನಾಗಿರ್ತವೆ. ಮತ್ತು ಅಜ್ಜಿ ಅಜ್ಜನ ಎಡೆ ಅಜ್ಜಿ ಎಡೆ ಅಂಥೇಳಿ ಎಲ್ಲ ಬರೆದು ತುಂಬ ಗಮ್ಮತ್ತಾಗಿ ಮಾಡ್ತಾರೆ ಮಾಡೋರು. ನಾನು ಇಷ್ಟು ಮಾತ್ರ ಮಾಡಿದ್ದೇನೆ, ನಿಮ್ಗೆ ವಿಡಿಯೋ ಹಾಕಿದ್ದೇನೆ ನೋಡಿ. ಇದಕ್ಕೆ ಧೂಪ ಹಿಡಿಬೇಕು, ಆರತಿ ಮಾಡಿ ದೋಸೆ ಎಲ್ಲ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಬೇಕು. ಇದು ನಮ್ಮ ಹಳ್ಳಿ ಕಡೆ ಒಂದು ಸಂಪ್ರದಾಯ. ಹಬ್ಬಕ್ಕಾಗಿ. ಮತ್ತು ಈ ಕಡೆಯಿಂದ ಉದ್ದಿನ ದೋಸೆ, ಚಿಕನ್ ಎಲ್ಲನೂ ಮಾಡಿಬಿಟ್ಟು ಅದಕ್ಕೆ ಬಳಸಿಡುವುದು ಅಂತ ಹೇಳ್ತಾರೆ. ಬಳಸಿಡುವ ಕಾರ್ಯಕ್ರಮ ಮಾಡಿಬಿಟ್ಟು ಅಜ್ಜ ಅಜ್ಜಿ ಎಡೆ ಎಲ್ಲ ಬಳಸಿಬಿಟ್ಟು ಎಲ್ಲರೂ ಸೇರಿ ಊಟ ಮಾಡುವಂಥದ್ದು. ನೋಡಿ, ದೋಸೆ ಪೂಜೆಗೆ ಆಗುವಷ್ಟು ಎರಡು ಮಾಡಿದ್ದೆ ಆವಾಗ. ಈಗ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ದೋಸೆ ಹಿಟ್ಟು ಚೆನ್ನಾಗಿ ಬಂದಿದೆ. ದೋಸೆನ ಮಾಡಿಬಿಟ್ಟು ಚಿಕನ್ ಸಾರು ರೆಡಿ ಮಾಡಿಬಿಟ್ಟು ರೆಡಿ ಆಗಿದೆ ಆವಾಗಲೇ. ಈ ದೋಸೆಯೊಂದಿಗೆ ಚಿಕನ್ ಸಾರು ಹಾಕ್ಕೊಂಡು ಊಟ ಮಾಡೋದೇ ಅಜ್ಜಿಯ ಒಂದು ವಿಶೇಷ. ಹೊತ್ತಲಜ್ಜಿ ಅಂತ ಹೇಳಿದರೆ ಮಕ್ಕಳೆಲ್ಲ ಇರುವಾಗ ಅದೇ ವಿಶೇಷ. ನೋಡಿ, ರೆಡಿಯಾಗಿದೆ ದೋಸೆ, ಚಿಕನ್ ಸಾರು ರೆಡಿಯಾಗಿದೆ ನೋಡಿ, ಸೂಪರಾಗಿದೆ. ನೀವು ಕೂಡ ಒಮ್ಮೆ ದೋಸೆ ಚಿಕನ್ ಸಾರು ಮಾಡ್ಕೊಳ್ಳಿ, ಮಾಡ್ಕೊಂಡು ತಿಂದು ಹೇಳಿ. ಇದೇ ರೀತಿ ನಾ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಹೇಳಿ ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ವೀಡಿಯೋ ಹಾಕೋದು ಲೇಟಾಗಿದೆ, ಆದರೂ ಈ ಅಜ್ಜಿ ಹೊಸ್ಲಜ್ಜಿ ವಿಡಿಯೋವನ್ನು ತಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡಿ, ಸಹಕರಿಸಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.